ಗದಗ ಜಿಲ್ಲಾ ಪೊಲೀಸ್ ಇಲಾಖೆ ಭರ್ಜರಿ ಕಾರ್ಯಾಚರಣೆ ನಡೆಸಿ ವಿವಿಧ ಕಳ್ಳತನ ಪ್ರಕರಣ ಭೇದಿಸಿ ಮೂಲ ವಾರಸುದಾರರಿಗೆ ಟ್ರ್ಯಾಕ್ಟರ್, ಟೇಲರ್, ಬೈಕ್, ಮೊಬೈಲ್, ಚಿನ್ನದ ಸರ ಸೇರಿದಂತೆ ವಿವಿಧ ವಸ್ತುಗಳನ್ನು ಎಡಿಜಿಪಿ ಸಿಎಲ್ ಮತ್ತು ಎಂ ಬೆಂಗಳೂರು ಎಸ್ ಮುರುಗನ್ ಮುಖಾಂತರ ಹಸ್ತಾಂತರಿಸಲಾಯಿತು. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಜಪ್ತಿ ಸ್ವತ್ತುಗಳನ್ನು ಮಾಲೀಕರಿಗೆ ಹಸ್ತಾಂತರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಮೂವತ್ತೈದು ಲಕ್ಷದ ಹದಿಮೂರು ಸಾವಿರ ಮೌಲ್ಯದ ಇನ್ನೂರ ಹತ್ತು ಮೊಬೈಲ್, ಮೂರು ಲಕ್ಷದ ನಲವತ್ತೈದು ಸಾವಿರದ ಹತ್ತು ಬೈಕ್ಗಳು, ಮನೆ ಕಳ್ಳತನ ಪ್ರಕರಣದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೌಲ್ಯದ ಚಿನ್ನಾಭರಣಗಳನ್ನು ಮೂಲ ವಾರಸುದಾರರಿಗೆ ಹಸ್ತಾಂತರಿಸಲಾಯಿತು. ಈ ವೇಳೆ ಮಾತನಾಡಿದ ಎಡಿಜಿಪಿ ಎಸ್ ಮುರುಗನ್ ಅವರು, ಸಿಇಐಆರ್ ತಂತ್ರಾಂಶ ಉಪಯೋಗಿಸಿ ಕಳುವಾದ ಮೊಬೈಲ್ ಪತ್ತೆ ಹಚ್ಚುವಲ್ಲಿ ಬೆಂಗಳೂರು ನಗರದ ನಂತರ ಗದಗ ಜಿಲ್ಲಾ ಪೊಲೀಸ್ ಎರಡನೇ ಸ್ಥಾನದಲ್ಲಿದೆ. ಜೊತೆಗೆ ವಾಹನಗಳು, ಟೇಲರ್ ಸೇರಿದಂತೆ ಅನೇಕ ಕಳ್ಳತನ ಪ್ರಕರಣಗಳನ್ನು ಅಧಿಕಾರಿಗಳ ಶ್ರಮದ ಮೂಲಕ ಸಂಬಂಧಪಟ್ಟ ಮಾಲೀಕರಿಗೆ ವಾಪಸ್ ಮರಳಿಸಲಾಗಿದೆ. ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಉತ್ತಮ ಕೆಲಸ ನಡೀತಿವೆ. ಇದೇ ತರ ಇಂತಹ ಕೆಲಸಗಳು ಮುಂದುವರಿಲಿ. ಶ್ರಮಿಸಿದ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ ಅಂತ ಹೇಳಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
Police ಇಲಾಖೆಯಲ್ಲಿ ಈಗಾಗಲೇ ನಮ್ಮ ಪೊಲೀಸ್ I ಟಿಯಲ್ಲಿ C E I R ಎನ್ನುವಂಥ ಒಂದು ತಂತ್ರಾಂಶವನ್ನು ಏರ್ಪಡು ಏರ್ಪಾಡು ಮಾಡಲಾಗಿ, ಆ ತಂತ್ರಾಂಶವನ್ನು ಉಪಯೋಗಿಸಿ ದೇಶದಲ್ಲಿ ಕಳವಾಗಿರತಕ್ಕಂತಹ ಎಲ್ಲ ಮೊಬೈಲ್ ಫೋನ್ಗಳ ಮಾಹಿತಿಯನ್ನು ಆಧರಿಸಿ ತನಿಖೆ ನಡೆಸಿ ಆ ಕಳುವಾದ ಮೊಬೈಲ್ಗಳನ್ನು ಪತ್ತೆ ಮಾಡೋದ್ರಲ್ಲಿ ಇಡೀ ರಾಜ್ಯದಲ್ಲಿ ಬೆಂಗಳೂರು ನಗರದ ನಂತರ ಗದಗ ಜಿಲ್ಲಾ ಪೊಲೀಸ್ನವರು ಎರಡನೇ ಸ್ಥಾನ ವಹಿಸಿದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಅವರ ಒಂದು ಸತತ ಪ್ರಯತ್ನದ ಫಲವಾಗಿ ಇವತ್ತು ತಾವು ಏನು ವೀಕ್ಷಿಸ್ತಾ ಇದ್ರಿ, ಇಷ್ಟೊಂದು ಮೊಬೈಲ್ ಫೋನ್ಗಳನ್ನು ವಾಪಸ್ ಅದರ ಮಾಲೀಕರಿಗೆ ನೀಡಲಾಗಿದೆ. ಅದೇ ಥರದಲ್ಲಿ ಇಲ್ಲಿ ಏನು ವಾಹನಗಳು ತಾವು ನೋಡ್ತಾ ಇದ್ವಿ, ಬೈಕ್ಗಳಾಗಿರಬಹುದು, ಟ್ರ್ಯಾಕ್ಟರ್ ಟಿಪ್ಪರ್ಗಳಾಗಿರಬಹುದು, ಅವುಗಳು ಸಹ ಕಳ್ಳತನಕ್ಕೆ ಒಳಗಾಗಿ ಮಾಲೀಕರು ಏನು ಕಳೆದುಕೊಂಡಿದ್ದಾರೆ ಅವನ್ನು ಕೂಡ ನಮ್ಮ ಅಧಿಕಾರಿಗಳ ಶ್ರಮದ ಫಲವಾಗಿ ರಿಕವರಿ ಮಾಡಲಾಗಿ ಸಂಬಂಧಪಟ್ಟ ಮಾಲೀಕರಿಗೆ ವಾಪಸ್ ನೀಡಲಾಗ್ತಾ ಇದೆ. ಈಗಾಗಲೇ ನಿನ್ನೆ ಮತ್ತು ಇವತ್ತು ಜಿಲ್ಲೆಯ ಬೇರೆ ಬೇರೆ ಕೆಲಸ ಕಾರ್ಯಗಳ ಬಗ್ಗೆ ನಾನು ನೋಡಿದ್ದೇನೆ. ಜಿಲ್ಲೆಯಲ್ಲಿ ಉತ್ತಮ ಕೆಲಸಗಳು ಆಗ್ತಾ ಇರುವುದು ನನ್ನ ಗಮನಕ್ಕೆ ಕೂಡ ಬಂದಿದೆ. ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಯ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಹ ತಿಳಿಸಿ, ಮುಂದೆ ಕೂಡ ಇಂಥ ಕೆಲಸಗಳು ಮುಂದುವರಿಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
I G P ಸಾಹೇಬರಾಗಿರುವಂಥ Shri Vikas Kumar Vikas I P S ಸಾಹೇಬರು ಅವರಿಗೆ ಕೂಡ ಗದಗ ಜಿಲ್ಲಾ ಪೊಲೀಸ್ ಪರವಾಗಿ, ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಪರವಾಗಿ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರ ಪರವಾಗಿ, ಸಾರ್ವಜನಿಕ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜೊತೆಗೆ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ಮಾನ್ಯ ಗದಗ ಜಿಲ್ಲಾ ಎಸ್ ಪಿ ಸಾಹೇಬರಾಗಿರುವಂಥ ಶ್ರೀ ಬಿ ಎಸ್ ನೇಮಗೌಡ ಸಾಹೇಬರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಸಾಹೇಬರು ಉಪಸ್ಥಿತರಿರುವಂಥ ಮಾನ್ಯ ಶ್ರೀ ಬಿ ಎಸ್ ಸಂಕದ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಗದಗ ಜಿಲ್ಲೆ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೂವತ್ತೈದು ಲಕ್ಷದ ಹದಿಮೂರು ಸಾವಿರ ಕಿಮ್ಮತ್ತಿನ ಎರಡುನೂರ ಹತ್ತು ಮೊಬೈಲ್ಗಳನ್ನು ಪತ್ತೆ ಮಾಡಿದ್ದು, ಅವುಗಳನ್ನು ಇವತ್ತ ಮಾನ್ಯ ಸಾಹೇಬರಿಂದ ಆ ಸ್ವತ್ತಿನ ಮಾಲಕರಿಗೆ ಹಸ್ತಾಂತರಿಸುವಂಥ ಕಾರ್ಯಕ್ರಮ. ಸುಮಾರು ಎರಡುನೂರ ಹತ್ತು ಮೊಬೈಲ್ಗಳನ್ನು, ಅದರ ಕಿಮ್ಮತ್ತು ಮೂವತ್ತೈದು ಲಕ್ಷದ ಹದಿಮೂರು ಸಾವಿರ ಕಿಮ್ಮತ್ತಿನ, ಒಟ್ಟು ಒಂದು ಕೋಟಿ ಹತ್ತು ಲಕ್ಷ ಕಿಮ್ಮತ್ತಿನ ಏಳುನೂರ ಮೂವತ್ತೆಂಟು ಮೊಬೈಲ್ಗಳನ್ನು ಪತ್ತೆ ಮಾಡಿದ್ದು, ಅವುಗಳಲ್ಲಿ ಈಗಾಗಲೇ ಕೆಲವೊಂದಿಷ್ಟು ಮಾಲಕರಿಗೆ ಹಸ್ತಾಂತರಿಸಿ ಅಂತ ಹಸ್ತಾಂತರ ಮಾಡಲಾಗಿದ್ದು, ಇವತ್ತಿನ ದಿವಸ ಮಾನ್ಯ ಸಾಹೇಬರಿಂದ ಎರಡುನೂರ ಹತ್ತು ಮೊಬೈಲ್ಗಳನ್ನು ಹಸ್ತಾಂತರ ವ್ಯಾಪ್ತಿಯಲ್ಲಿ ಕಲಿಕೇರಿ ಮತ್ತು ಮೇವಂಡಿ ಡಂಬಳ ಗ್ರಾಮಗಳಲ್ಲಿ ಟ್ರ್ಯಾಕ್ಟರ್ ಟೇಲರ್ ಅದು ಕಳ್ಳತನವಾಗಿದ್ದು, ಪ್ರಕರಣ ದಾಖಲಾಗಿದ್ದು ಕೂಡ ಪೊಲೀಸ್ ಅಧೀಕ್ಷಕರು ಗದಗ ಜಿಲ್ಲೆಯ ಅವರ ಒಂದು ಮಾರ್ಗದರ್ಶನದಲ್ಲಿ, ಜೊತೆಗೆ ನಮ್ಮ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಶ್ರೀ ಎಂ ಬಿ ಸಂಘದವರ ಮಾರ್ಗದರ್ಶನದಲ್ಲಿ, ಜೊತೆಗೆ ಡಿ ಎಸ್ ಪಿ ಸಾಹೇಬರಾಗಿರುವಂತಹ ಪ್ರಭುಗೌಡ ಕೆರೆಯದಹಳ್ಳಿ, ನರಗುಂದ ಡಿ ಎಸ್ ಪಿ ಇವರ.